ಹೇಳಿದ್ದು ಕಾಣ್ತು ನನಗೆ ಅದರಲ್ಲಿ.
ಓಕೆ ಓಕೆ, RBIದು.
ಲೈಸೆನ್ಸ್ ಇದೆಯಾ?
ಹಾಂ ಹಾಂ ಹಾಂ, ಹೌದು ಸರ್, ಹೌದು ಹೌದು.
ಲೈಸೆನ್ಸ್ ನಿಮ್ಮ ಭಾಷೆ ನಂಗೆ ಬರೋದಿಲ್ಲ.
ಹಾಂ, ಲೈಸೆನ್ಸ್ ಸರ್ ಹೇಳಿ.
ಹಾಂ, ಲೈಸೆನ್ಸ್ ನನಗೆ ಹೇಳ್ತೇನೆ.
RBI licence, RBI guidelines. ಹ್ಞೂ ಹ್ಞೂ
ರಾಜ್ಯ ಸರ್ಕಾರದವರು ಒಂದು ತಪ್ಪು ಮಾಡಿದಾರೆ. ಸುಗ್ರೀವಾಜ್ಞೆ ಹೊರಡಿಸ್ಬೇಕಿದ್ರೆ ಆ ಮೊಟ್ಟನವ್ರಿಗೊಂದು ಲೈಸೆನ್ಸ್ ಕೊಡ್ಬೇಕು.
ಹ್ಞೂ.
ಅದರ ಯಾವುದೇ ಫೈನಾನ್ಸ್ ಸಂಘ ಸಂಸ್ಥೆಗಳು ಮಟ್ಟನವ್ರಿಗೊಂದು ಲೈಸೆನ್ಸ್ ಕೊಡ್ರಿ ಅಂತೇಳಿ ಅದೊಂದು ಹೊರಡಿಸ್ಬೇಕಿತ್ತು ಅವರು. ಅಲ್ರಿ, ಈಗ ನಮ್ಮ ನಿಮ್ಮ ಹತ್ರನ ಇನ್ನೊಬ್ಬ ಕೇಳ್ದಂತ ನಾನು ಯಾಕೆ ಕೊಡ್ಬೇಕು ಅವನಿಗೆ? ಹಾಂ, ಅಲ್ಲ ನಾನು ಅಲ್ಲ, ಪೂರ್ಣ ಕೇಳ್ರಿ.
ಅಲ್ಲ ಸರ್, ಅದು ಸಾರ್ವಜನಿಕರ ಕಂಪನಿ.
ಈಗ ನನ್ನ ಮನೆ ಪತ್ರನ ಬಾಜು ಮನ್ಯಾಗ ಕೇಳ್ತಾವನಂತ ಹೇಳಿದ್ರೆ ಅವ್ನು ಕೊಡ್ಬೇಕಾಗಿದ್ದು ನಾನು ಯಾಕೆ ಕೊಡ್ಬೇಕು ಅವನಿಗೆ?
ಹಾಂ. ಹ್ಞೂ ಹ್ಞೂ.
ನಾನು ಯಾರಿಗೆ ಕೊಡ್ಬೇಕು? ಹಲೋ,
ಹಲೋ,
ನಮಸ್ಕಾರ ರೀ ಸರ್.
ನಮಸ್ಕಾರ, ಹೇಳಿ ಸರ್.
ಮರಾಠಿ ಬರ್ತೈತೆ ರೀ?
ಇಲ್ಲ, ಬರಲ್ಲ.
ನಮ್ದು ಈ ಕಡೆ ಚಿಕ್ಕೋಡಿ ರೀ.
ಹೇಳಿ
ಈ ಧರ್ಮಸ್ಥಳ ಸಂಘದ ಬಗ್ಗೆ ತೋರಿಸ್ತಾ ಇದ್ರಿ, ನೋಡಿದೆ.
ಹೇಳಿ ಸರ್.
ಈಗ ನಮ್ಮ ತಾಯಿಯವರು ಸಂಘದಲ್ಲಿದ್ದಾರೆ ಸರ್,
ಸರಿ ಸರ್,
ನಮ್ಮ ಅಕ್ಕರು ಸಂಘದಲ್ಲಿದ್ದಾರೆ.
ಸರಿ ಸರ್, ಒಳ್ಳೆಯದು.
ಈಗ ಅವರು ನಮ್ಮ ತಾಯಿಯವರು 1 ಲಕ್ಷ ಸಾಲ ತೊಗೊಂಡಿದ್ರು.
ಹಾಂ ಸರ್,
1 ಲಕ್ಷ ಸಾಲ ತೊಗೊಂಡಿದ್ರು, 1 ವರ್ಷದ ಅವಧಿ ಮಾಡಿದ್ರು ಸರ್ ಅದು.
ಒಂದು ವರ್ಷಕ್ಕೆ. ಸರಿ ಸರ್, ಆಯಿತು.
ಹಾಂ,
ಹ್ಞೂ,
ಒಂದು ವರ್ಷಕ್ಕೆ ಅವರು 7,000 ರೂಪಾಯಿ ಬಡ್ಡಿ ತೊಗೊಂಡ್ರು.
ಸರಿ, ಕರೆಕ್ಟ್ ಇದೆ,
7,000 ರೂಪಾಯಿ ಬಡ್ಡಿ ತೊಗೊಂಡ್ರು ಸರ್, ಸರಿನಾ ಸರ್ ಅದು?
ಕರೆಕ್ಟ್ ಇದೆ ಸರ್.
ಮತ್ತು ಈಗ ಅಲ್ಲಿ ಒಂದು 40% ಏನೋ ಅಂತೇಳಿ ಹಾಕ್ತಾ ಇದ್ರಲ್ಲ ಸರ್ ಅದೇ.
ಓಕೆ, ನೀವು ಅದು ಬಡ್ಡಿನ ಹೆಂಗೆ ಕಟ್ಟಿದ್ರಿ ಸರ್? ನೀವು ಪ್ರತಿ ವಾರ ಎಷ್ಟು ಎಷ್ಟು ಏನಂತ ಕಟ್ಟಿದ್ರಿ? ನಿಮಗೆ ಲೆಕ್ಕ ಹಾಕ್ಕೊಂಡಿರ್ತೀರ ಸರ್ ಅದು?
ನಾವು 1142 ರೂಪಾಯಿ ವಾರದ ಕಂತು ಕಟ್ಟು ಅಂತ ಹೇಳಿದ್ರು ಅವ್ರು. 2 ವರ್ಷದ ಅವಧಿ ಮಾಡಿದ್ರೆ, ಒಂದು ವರ್ಷ ಅವಧಿ ಮಾಡಿದ್ರೆ 2,170 ರೂಪಾಯಿ ಕಟ್ಟಕ್ಕೆ ಹೇಳಿದ್ರು ನಮ್ಗೆ ಅವರು.
ಓಕೆ, ಹಾಂ. ಹ್ಞೂ, ಓಕೆ, ಅಲ್ಲಿ ಕರೆಕ್ಟಾಗಿ ಬಂತಾ ಸರ್? 7% ಬಡ್ಡಿ ತೊಗೊಂಡಿರ ಅಂದರೆ ನಿಮ್ಮದು ಸರಿಯಾಗಿ ಗೊತ್ತಾಯ್ತಾ ಅದು?
ಹಾಂ, ನಾನು ಲೆಕ್ಕಾಚಾರ, ನಾನು ಇದು ನಿಮ್ಮದೆಲ್ಲ news ನೋಡಿ ನಾನು ಲೆಕ್ಕಾಚಾರ ಮಾಡಿದೆ, ಬಟ್ ಅದು ಕರೆಕ್ಟ್ ಬಂತು.
ಹ್ಞೂ,
ಅಂದರೆ ಆ ಲೆಕ್ಕದಲ್ಲಿ 70 ಪೈಸೆ ಬಿದ್ದಂಗೆ ಆಯ್ತು ನನಗದು.
ಸರಿ ಸರ್, ಆಯಿತು. ಹ್ಞೂ,
ಇಲ್ಲಿ 40% ಅಂತ ತೋರಿಸ್ತಾ ಇದ್ದಾರಲ್ಲ ಸರ್, ಅಂದರೆ 4 ರೂಪಾಯಿ ಬಿದ್ದಂಗೆ ಆಯ್ತು ಅದು.
ಅಲ್ಲ, ಯಾರಿಗೆ ಏನು ವ್ಯತ್ಯಾಸ ಬಂದಿರುತ್ತೋ ಅವ್ರಿಗೆ ಅದನ್ನು ಮಾತಾಡ್ತಾರೆ ಸರ್.
ಹ್ಞೂ,
ನಿಮ್ಗೆ ಕರೆಕ್ಟಾಗಿ ಬಂದಿದೆಯಾ?
ಅಂದರೆ
ಅದಕ್ಕಿಂತ ಸಂತೋಷ ಇನ್ನೇನಿದೆ ಸರ್? ಕರೆಕ್ಟಾಗಿ ಮಾಡಿದ್ದಾರೆ, ಒಳ್ಳೇದು ಮಾತಾಡುವ.
ಆನಂತರ ನಮ್ಮ ಅಕ್ಕವ್ರ ಹೆಸರಲ್ಲಿ 2 ಲಕ್ಷ ಸಾಲ ತೊಗೊಂಡಿದ್ದೆ.
ಹಾಂ, ಸರಿ ಸರ್,
ಬಟ್ ನನಗೆ ಧರ್ಮಸ್ಥಳ ಸಂಘದಲ್ಲಿ ಸಾಲ ತೊಗೊಂಡು ಯಾವುದು ಕೂಡ ಲಾಸ್ ಆಗಲಿಲ್ಲ. ಆನಂತರ ನಾನೊಂದು ಹಾಲಿನ ಡೈರಿಯನ್ನು ಮಾಡಿಕೊಂಡೆ, 7 ಹಸು ಖರೀದಿ ಮಾಡಿದೆ.
ಆಯಿತು, ನೈಸ್. ಹ್ಞೂ,
ಆನಂತರ ನನ್ನ 2 ಎಕರೆ ಕಬ್ಬಿನ ಹೊಲಕ್ಕೆಲ್ಲ ಗೊಬ್ಬರ ಎಲ್ಲ ಹಾಕಿದೆ, 1 ಲಕ್ಷ ಸಾಲ ತೊಗೊಂಡು.
ಓಕೆ, ಧರ್ಮಸ್ಥಳದಲ್ಲೇ ತೊಗೊಂಡಿದ್ದಲ್ಲ ಸಂಘದಲ್ಲೇ?
ಹೌದೌದು ಹೌದೌದು ಹೌದು.
ವೆರಿ ಗುಡ್ ಸರ್, ಆಯಿತು. ಹ್ಞೂ,
ಧರ್ಮಸ್ಥಳದಿಂದ ಸಾಲ ತೊಗೊಂಡು ಯಾವುದು ಕೂಡ ಲಾಸ್ ಆಗಲಿಲ್ಲ. ಬಟ್ ಇಲ್ಲಿ ತೋರಿಸೋದಕ್ಕೂ ಇಲ್ಲಿ ನೈಜವಾಗಿ ನಮಗೆ ಸಿಗೋದಕ್ಕೂ ಭಾರಿ ವ್ಯತ್ಯಾಸ ಕಾಣ್ತದ ಅಂತ.
ಸರಿ ಸರ್, ಸರಿ. ಹ್ಞೂ ಅಲ್ಲ, ನಿಮಗೆ ಸರ್ ಆಯಿತು ಸರ್, ಈಗ ನಿಮಗೆ ಒಳ್ಳೇದಾಯಿತು ಅಂದರೆ ಎಲ್ಲರಿಗೂ ಹಾಗೆ ಆಗುತ್ತಾ ಅಂತ ಹೇಳೋಕ್ಕಾಗತ್ತಾ ಸರ್? ಅಥವಾ ಅವರು ಕೆಟ್ಟದಾಯಿತು ಅಂದರೆ ಎಲ್ಲರೂ ಕೆಟ್ಟದಾಗತ್ತೆ ಅಂತ ಹೇಳೋಕ್ಕಾಗತ್ತಾ?
ನೋಡ್ರಿ, ನಾನು ಒಂದು ನೋಡ್ರಿ ಸರ್, ನಾನು ಒಂದು ಹೇಳ್ತೇನೆ ರೀ.
ಹಾಂ
ಈಗ ಅವರೆಲ್ಲ ಫೋನ್ ಮಾಡ್ತಾರಲ್ರಿ, ಈಗ ನಾನು ಒಂದಷ್ಟು ಫೋನ್ನಾಗ ನೋಡಿದೆ ರೀ ಅದನ್ನು ಯೂಟ್ಯೂಬಾಗ ರೀ.
ಹ್ಞೂ ಸರಿ ಸರ್, ಆಯಿತು. ಹಾಂ
ನಾನು ಹೊಲ ಮಾಡೋದ್ರಿ, ನಾನು 6 ಎಕರೆ ಹೊಲ ನಂದು.
ಹ್ಞೂ ಹ್ಞೂ ಹ್ಞೂ
ನಾನೆಲ್ಲ ಯೂಟ್ಯೂಬ್ನ ಹೊಲ ಕುಂತ್ಕೊಂಡು ನೋಡ್ತಾ ಇದ್ದೆ ನಾನು ಆಗಲೇ.
ಹ್ಞೂ
ಬಟ್ ಕೆಲವೊಂದು ಜನ ಅದು ಏನೋ ಅಂತಾರಲ್ಲ, ಆ ರೇಂಜಿಗೆ ಹೇಳ್ತಾರೆ ಅವರು.
ಹ್ಞೂ
ಅಂದ್ರೆ ಸಾಲ ತಗೊಂಡು ಧರ್ಮಸ್ಥಳ ಸಾಲ ತಗೊಳ್ಬೇಕಾದ್ರೆ ಧರ್ಮಸ್ಥಳ ಸಂಘ ಬೇಕಾಯ್ತು ಅವ್ರಿಗೆ.
ಹ್ಞೂ ಹ್ಞೂ
ಸಾಲ ತಗೊಂಡ ನಂತರ ಬೇರೆ ಬೇರೆ ಕಡೆ ಎಲ್ಲ ಫೈನಾನ್ಸರೆಲ್ಲ ಸಾಲ ಮಾಡ್ಕೊಳ್ಳೋದು, ಮೈ ತುಂಬ ಸಾಲ ಮಾಡಿಕೊಂಡು ಮನೆಗೆಲ್ಲ ಸಮಸ್ಯೆ ಮಾಡ್ಕೊಂಡು ಲಾಸ್ಟಿಗೆ ಧರ್ಮಸ್ಥಳ ಸಂಘದ ಮೇಲೆ ತಂದು ಹಾಕಿ ಬಿಡೋದು.
ಹ್ಞೂ ಹ್ಞೂ ಓಕೆ.
ಆ್ಯಕ್ಚುಲಿ ಧರ್ಮಸ್ಥಳ ಸಂಘದವ್ರು ನಮ್ಮ ಮನೆಗೆ ಇವತ್ತು ಬರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ರಿಕವರಿ ಅಂತ ಯಾವತ್ತೂ ಬಂದಿಲ್ಲ. ಅವ್ರು ಬರಲಿ ಬಿಡಲಿ, ನಮ್ಮ ಮನೆಗೆಲ್ಲ ವಾರಸಭೆ ಮಾಡ್ತಾರೆ, ವಾರಸಭೆ ಮಾಡಿಕೊಂಡು ಅಲ್ಲಿ ನೀಟಾಗಿ ದುಡ್ಡು ಕಟ್ಟಿ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಅಂತೇಳಿದ್ರಿ ಫೈನಾನ್ಸಿಗೆ ಧರ್ಮಸ್ಥಳ ಸಂಘಕ್ಕೆ ಭಾರಿ ವ್ಯತ್ಯಾಸ ಐತ್ರಿ ಇಲ್ಲಿ.
ಸರಿ ಸರ್, ಸರಿ.
ಫೈನಾನ್ಸ್ ಅವ್ರದ್ದು ವ್ಯವಹಾರ ಬೇರೆ ಇರಲಿ, ಧರ್ಮಸ್ಥಳ ಸಂಘದವರು ಎಷ್ಟು ನೀಟಾಗಿ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಆ ನಂತರ ಕೇಳಿದ ಸಂದರ್ಭಕ್ಕೆ ಸಾಲ ಕೊಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಬ್ಯಾಂಕ್ನಿಂದ ಸಾಲ ಕೊಡ್ತಾರೆ, ಬ್ಯಾಂಕ್ನಿಂದ ಸಾಲನ ಮಂಜೂರಾತಿ ಮಾಡಿ ಕೊಡ್ತಾರೆ.
ಸರಿ.
ಆದ್ರೆ ಅವ್ರು ಕೊಟ್ಟಂಥ ಸಾಲಕ್ಕೆ ಇಲ್ಲಿ ಅವರು ನಿಮ್ಮ ಫೋನಲ್ಲೆಲ್ಲ ಹೇಳ್ತಕ್ಕಂಥದಕ್ಕೆ ಭಾರಿ ಅಜಗಜಾಂತರ ವ್ಯತ್ಯಾಸ ಕಾಣ್ತದೆ ನನಗೆ.
ಹ್ಞೂ ಹ್ಞೂ ಸರಿ ಸರ್. ಹ್ಞೂ
ಆನಂತರ ಯಾರೋ ಮೆಟ್ಟನವರು ಏನೋ ಮೊಟ್ಟನವರು ಅಂತ ಬಂತದ್ ನಾನು ನೋಡಿದೆ, 40% ಹಾಕಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಅರೇ ಬಾಪ್ರೆ, ಅವ್ರಿಗೆ 40% ಅಂದ್ರೆ ನಾನಾ ಲೆಕ್ಕಾಚಾರ ಇಲ್ಲಿ ನಮ್ಮ ಅವರ್ ಬುಕ್ಸ್ ಐತ್ರಿ, ತೆಗೆದು ನಾನಾ ಲೆಕ್ಕಾಚಾರ ಮಾಡಿಕೊಡ್ತೇನೆ ಅವ್ರಿಗೆ.
ಹ್ಞೂ ಹ್ಞೂ
ಆನಂತರ ಇನ್ನೊಂದು PRK ಅಂತ ಹೇಳಿರಲ್ಲ, PRK ಆಗಿ ಆ PRK ಇದನ್ನ ಆ PRK bond ಕೇಳಿದ್ರು ಅವರು.
ಹಾಂ ಸರ್. ಹ್ಞೂ
PRK bond ಕೇಳಿದ್ರೆ ಅದಕ್ಕೊಂದು ನಾನು ನನಗಾಗಿದ್ದ ಅನುಭವನ ನಾನು ಹಂಚ್ಕೋತಿದ್ದೇನೆ ಅಷ್ಟೇ.
ಪ್ಲೀಸ್ ಸರ್, ಹೇಳಿ ಸರ್, ಹೇಳಿ ಸರ್. ಒಳ್ಳೇದು ಹೇಳಬೇಕಲ್ವ ಸರ್? ಒಳ್ಳೇದು ನಾವು ಕೂಡ ನಾವು ತಿಳ್ಕೊಬೇಕು, ನಾವು ಮಾಡಬೇಕು, ಪ್ರಸಾರ ಮಾಡಬೇಕು ಒಳ್ಳೇದು.
ಹಾಂ ಹಾಂ ಹೌದೌದೌದು.
ಖಂಡಿತ ಸರ್, ಹೇಳಿ.
ಈಗ ನಮ್ಮ ಸಂಘದಲ್ಲೇ ಒಬ್ಬರು 3 ಲಕ್ಷ ಸಾಲ ತೊಗೊಂಡಿದ್ರು, ಲಲಿತಾ ಅಂತೇಳಿ.
ಹ್ಞೂ
ಅವ್ರ ಗಂಡ ಮೊನ್ನೆ ಹಾರ್ಟ್ ಅಟ್ಯಾಕ್ ಡೆತ್ ಆದ್ರು.
ಹ್ಞೂ
ಯಾವಾಗ ಅಂತ ಹೇಳಿದ್ರೆ 24 ನವೆಂಬರ್ ತಿಂಗಳಾಗ
ಸರಿ. ಹ್ಞೂ ಸರಿ ಸರ್.
ಡೆತ್ ಆದ್ರೆ ಅವ್ರು ಕಟ್ಟಿರ್ತಕ್ಕಂಥದ್ದು, ಅವ್ರು ಸಾಲ ತೊಗೊಂಡಿದ್ದು ಆಗಸ್ಟು 11ನೇ ತಾರೀಕಿಗೆ ಸಾಲ ಅವ್ರಿಗೆ ವಿಡ್ರಾಲ್ ಆಗಿದ್ದು.
ಹಾಂ, ಆಗಸ್ಟ್ 11. ಓಕೆ.
ಹಾಂ, ಆಗಸ್ಟ್ 11ನೇ ಸಾಲಿಗೆ ವಿಡ್ರಾಲ್ ಆದ್ರೆ ಸಾಲ, ಹಾಂ 2024ಕ್ಕೆ.
2024. ಹಾಂ ಹ್ಞೂ
ಅವ್ರ ಗಂಡ ತೀರ್ಕೊಂಡಿದ್ದು ನವೆಂಬರ್ ತಿಂಗಳನಾಗ 24ನೇ ತಾರೀಕಿಗೆ ತೀರ್ಕೊಂಡ್ರು.
ಒಂದು 3-4 ತಿಂಗಳು ಹತ್ತತ್ರ. ಹಾಂ ಓಕೆ.
ಹಾಂ ಹಾಂ, ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆದ್ರು ಅವರು.
ಹ್ಞೂ ಹ್ಞೂ
ಬಟ್ ಅಲ್ಲಿ 11ನೇ ತಾರೀಕಿಂದ, ಆಗಸ್ಟ್ 11ನೇ ತಾರೀಕಿಂದ ನಾನು ಅದನ್ನು ಕೂಡ ಕ್ಯಾಲ್ಕುಲೇಷನ್ ಹಾಕಿದೆ.
ಹ್ಞೂ ಹ್ಞೂ ಸರಿ.
ಅವ್ರು 11ನೇ ತಾರೀಕಿಂದ ನವೆಂಬರ್ವರೆಗೆ ಏನು ಅಸಲು ಕಟ್ಟಿದಾರಲ್ಲ,
ಹ್ಞೂ ಹ್ಞೂ ಹ್ಞೂ
ಅಸಲು ಬಡ್ಡಿ ಎರಡೂ ಅನ್ನ ಸೇರಿ ಕಟ್ಟಿದ್ದಾರೆ ಅವರು. ಆ ಅಸಲು ಅವ್ರಿಗೆ ಕ್ಲೈಮ್ ಆಗಿ ಅಷ್ಟು ಹೋಯ್ತದು ಅವ್ರಿಗೆ.
ಹ್ಞೂ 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 ಓಕೆ, ಎಲ್ಲ ಮನ್ನಾ ಆಯಿತು.
PRK ಹಾಂ ಸಾಲ ಎಲ್ಲ ಮನ್ನಾ ಆಯಿತು.
ಹ್ಞೂ
ಅವ್ರು ಆಗಸ್ಟ್ 11ನೇ ತಾರೀಕಿಂದ ಈ ಕಡೆ ಏನು ಕಟ್ಟಿದ್ರಲ್ಲ, ಅದು ಕೂಡ ಅವ್ರಿಗೆ ಹಣ ವಾಪಸ್ ಹೋಯ್ತು.
ಹ್ಞೂ
ಅಂದ್ರೆ ಅವರು ಕೂಡ ಅಭಿಪ್ರಾಯ ಅವ್ರನ್ನೂ ಕೇಳಿದ್ದಾರೆ, ನಿಮಗೇನಾದ್ರು ಹಾಂ,
ಓಕೆ. ಎಷ್ಟು ಲಕ್ಷ ತೊಗೊಂಡಿದ್ರು ಸರ್ ಅವರು? ಎಷ್ಟು ಲಕ್ಷ ತೊಗೊಂಡಿದ್ರು?
3 ಲಕ್ಷ 3 ಲಕ್ಷ ತೊಗೊಂಡಿದ್ರು.
3 ಲಕ್ಷ ತೊಗೊಂಡು 3 ಲಕ್ಷನೂ ಮನ್ನಾ ಆಯಿತು. ಏನೋ ಒಂದು 3-4 ತಿಂಗಳು ಕಟ್ಟಿರ್ಬೋದು ಅಷ್ಟೇ.
ಹಾಂ, ಅಷ್ಟೇ. 3 ಲಕ್ಷ ಸಾಲ ಮನ್ನಾ ಆಯ್ತು ಅವ್ರು.
ಒಳ್ಳೆ ಕೆಲಸ. ಹಾಂ, ತೀರೋದ್ಮೇಲೆ ಓಕೆ.
ಅಂದ್ರೆ ಅವರು ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆದ್ರು, ಅದು ಅಚಾನಕ್ ಡೆತ್ ಆದ್ರು.
ಹಾಂ, ಹ್ಞೂ ಹ್ಞೂ
ಅದು ಕೂಡ ಕ್ಲೈಮ್ ಆಯ್ತು ಅವ್ರದ್ದು, ಕ್ಲೈಮ್ ಆಯಿತು.
ಆಯ್ತು. ಅವ್ರು ಇನ್ಶೂರೆನ್ಸ್ ಮಾಡಿಸಿದ್ರಾ ಸರ್? ಅದು
ಹೌದು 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 ಹೌದು.
ಇನ್ಶೂರೆನ್ಸ್ ಏನು ಬಂತಾ ಅವ್ರಿಗೆ?
ಆನಂತರ ಹೌದು ಬಂತಲ್ಲ ಸರ್ ಅದು. ಈ 3 ಲಕ್ಷಕ್ಕೆ ಅವರು ಗಂಡ ಹೆಂಡತಿಗೆ ಇನ್ಸೂರೆನ್ಸ್ ಕಟ್ಟಿದ್ರು.
ಹಾಂ,
ಆ ಇನ್ಸೂರೆನ್ಸು ಕ್ಲೈಮ್ ಆಯ್ತು ಅವ್ರಿಗೆ. ಆನಂತರ ಅವ್ರದ್ದೊಂದು ಬಾಂಡ್ ಮಾಡಿಸಿದ್ರು, ಮೈಕ್ರೋ ಬಜೆಟ್ ಪಾಲಿಸಿ ಮಾಡಿಸಿದ್ರು ಅವರು.
ಎಷ್ಟು ಎಷ್ಟು ಕ್ಲೈಮ್ ಆಯಿತು ಸರ್ ಅದು ಇನ್ಶೂರೆನ್ಸು? ಇನ್ಶೂರೆನ್ಸ್ ಎಷ್ಟು ಕ್ಲೈಮ್ ಆಯಿತು ಸರ್ ಅದು?
3 ಲಕ್ಷನೂ ಕ್ಲೈಮ್ ಆಯಿತು, 3 ಲಕ್ಷ ಮನ್ನಾ ಆಯಿತು ಸಾಲ. ಅದು
ಅದು ಬಂತಾ? ಹೇಗೆ ಬಂತು? ಕೈಯಲ್ಲಿ ಕ್ಯಾಶ್ ಕೊಟ್ರಾ ಅಥವಾ ಅಕೌಂಟ್ ಮೂಲಕ ಕೊಟ್ರಾ ಸರ್ ಅದು?
ಅಕೌಂಟ್ ಥ್ರೂನ ಹೋಯ್ತು, ನೇರ ಅಕೌಂಟ್ ಥ್ರೂನ ಅದು.
ಹಾಂ, ಒಂಚೂರು ಕಳಿಸ್ಕೊಡಿ ಸರ್, ನಾವು ಜನಗಳಿಗೆ ಹೇಳಬೇಕು. ಯಾಕೆಂದರೆ ಒಳ್ಳೇದನ್ನು ಹೇಳಿಲ್ಲ ಅಂದರೂ ತಪ್ಪಲ್ವಾ ಸರ್?
ಅದು ಕಳಿಸ್ಕೊಡ್ತೇನೆ ಬೇಕಾದ್ರೆ ಅವರು. ಅದೆಲ್ಲ ಕರೆಕ್ಟ್ ಕರೆಕ್ಟು.
ಹಾಂ, ಅದು ಕಳಿಸ್ಕೊಡಿ ಸರ್.
ಅವ್ರದ್ದೊಂದು ಪಾಸ್ಬುಕ್ ಎಂಟ್ರಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ದವ್ರದ್ದು ಪಾಸ್ಬುಕ್ ಎಂಟ್ರಿ ಮಾಡ್ಕೊಂಬರಕ್ಕೆ ಹೇಳ್ತೇನೆ ಅವ್ರಿಗೆ.
ಹ್ಞೂ ಹ್ಞೂ ಓಕೆ, ಇಂಟ ಮಾಡ್ಕೊಬಂದು ದಯವಿಟ್ಟು ಕೊಟ್ಟರು.
ಎಂಟ್ರಿ ಮಾಡ್ಕೊಂಬಂದು ನಿಮಗೆ ನಾನು ಹಾಕ್ತೇನೆ.
ಯಾಕೆಂದರೆ ಮಿಸ್ಟೇಕ್ ಆಗಬಾರ್ದು ಎಲ್ಲ. ಈಗ ಕೆಲವರು ಆ ಥರ ಮಾತಾಡಿದ್ದಾರೆ, ಕೆಲವರು ನಂಗೇನು ಬರಲ್ಲ ಅಂತ. ಈಗ ನೀವು ಹೇಳಿದ್ಮೇಲೆ ನಾನು ಕ್ಲಾರಿಟಿ ಕೊಡೋಕ್ಕೆ ನನಗೂ ಒಂಥರ ಖುಷಿ ಆಗುತ್ತಲ್ಲ ಸರ್, ಅಲ್ವಾ?
ಖಂಡಿತ ಖಂಡಿತ, ಹೌದು ರೀ, ಹೌದು ರೀ, ಹೌದು ರೀ, ಹೌದು ರೀ.
ಈಗ ನಿಮ್ಮ ಅಭಿಪ್ರಾಯನೂ ನಾನು ಹಾಕ್ಬೋದು, ಹಾಕ್ತೀನಿ, ಅವ್ರ ಅಭಿಪ್ರಾಯನೂ ಹಾಕ್ತೀನಿ. ಆದರೆ ಅವ್ರ ಅಭಿಪ್ರಾಯ ನೋಡ್ಕೊಂಡು ನೀವು ಇಲ್ಲ ಸರ್ ಒಳ್ಳೇದಾಗತ್ತೆ ಈ ಥರ ಚರ್ಚೆ ಮಾಡೋದ್ರಿಂದ ಇನ್ನೂ ಉತ್ತಮ ಆಗತ್ತೆ.
ಹ್ಞೂ ಹ್ಞೂ ಹೌದು ಹೌದು ರೀ,
ಕೆಲವ್ರು ನೀವು ಹೇಳ್ದಂಗೆ ಸರ್, ಇವಾಗ ಹಣ ತಗೋತಾರೆ, ಯಾವುದೋ ಮೊಬೈಲ್ ಇನ್ಯಾವುದೋ ಟಿವಿಗೋ ಅಥವಾ ಇನ್ಯಾವುದೋ ಏನೋ ಅನ್ವಾಂಟೆಡ್ ಖರ್ಚು ಮಾಡ್ಬಿಡ್ತಾರೆ.
ಹೌದು ಹೌದು ರೀ. ಇಲ್ಲ ಅದು ಆಗೈತ್ರಿ, ಇಲ್ಲಿ ಅದು ಆಗೈತ್ರಿ.
ಅವ್ರು ದುಡಿತೀವಿ ಅಂತ ಅಂದ್ಬಿಟ್ಟು.
ಇಲ್ಲಿ ನಾ ಹೇಳ್ತೇನೆ ಕೇಳ್ರಿ, ಇಲ್ಲಿ ಏನಾಗೈತೆ ಅಂದ್ರೆ, ಇಲ್ಲೇ ಧರ್ಮಸ್ಥಳ ಸಂಘದಾಗೂ ಒಂದಷ್ಟು ಮಂದಿ ಸಾಲ ತೊಗೊಂಡಾರ ರೀ.
ಹಾಂ, ಹ್ಞೂ ಹ್ಞೂ ಹ್ಞೂ
ಅದರ್ ಫೈನಾನ್ಸಾಗೂ ಮೈ ತುಂಬ ಸಾಲ ಮಾಡ್ಕೊಂಡಿದ್ದಾರೆ,
ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಸಾಲ ಮಾಡಿಕೊಂಡು.
ಹಾಂ ಹಾಂ
ಈಗ ಅಂದ್ರೆ ಅದು ಕೆರ್ಕೊಂಡ್ರೆ ಗಾಯ ಆಕತ್ ಅನ್ನೋ ಲೆಕ್ಕದಾಗ ಈಗ ಅವ್ರಿಗೆ ಯಾರು ಕೂಡ ರೀ ಈಗ ನೋಡ್ರಿ ಸಂಘ ಸಂಸ್ಥೆ
ಹ್ಞೂ ಅದನ್ನ ಕಿತ್ತು ಇಲ್ಲಿಗೆ ಹಾಕು, ಇಲ್ಲಿ ಇದನ್ನ ಕಿತ್ತು ಅಲ್ಲಿಗೆ ಹಾಕು, ಅದು ಅಡ್ಜಸ್ಟ್ ಆಗಲಿಲ್ಲ ಇಲ್ಲಿಂದ ತೆಗೆದು ಹಾಕು.
ಹಾಂ ಅದನ್ನ ಹಿಂಗೆ ಮಾಡ್ಯಾರ.
ಹ್ಞೂ ಹಿಂಗೆ ಮಾಡಿ ಕೊನೆಗೆ ಹಾಂ
ಈಗ ಇಲ್ಲಿ ಇಲ್ಲಿ ಸಾಲ ತೊಗೊಳಿದ್ರೆ ಇಲ್ಲಿ ಇಲ್ಲಿ ಕಟ್ಟೋಕ್ಕಾಗಿಲ್ಲ ಅಂದ್ರೆ ಇನ್ನೊಂದು ಫೈನಾನ್ಸಾಗ ಸಾಲ ತೊಗೊಳ್ಳೋದು, ಅದನ್ನು ತಂದು ಇಲ್ಲಿ ಕಟ್ಟೋದು, ಅದನ್ನ ಕಟ್ಟೋಕ್ಕಾಗಿಲ್ಲ ಅಂದ್ರೆ ಮತ್ತೊಂದು ಫೈನಾನ್ಸಾಗ ಸಾಲ ತೆಗಿಯೋದು, ಆ ಸಂಘ ಅಲ್ಲಿ ತೆಗೆದು ಮತ್ತೊಂದು ಕಡೆ ಕಟ್ಟೋದು, ಹಿಂಗೆ ಹಿಂಗೆ ಮಾಡಿಕೊಂಡು ಮೈ ತುಂಬ ಸಾಲ ಮಾಡಿಕೊಂಡು ಈಗೆಲ್ಲ ಅವ್ರು ಮಾಡ್ಯಾರು ಇವ್ರು ಮಾಡ್ಯಾರು.
ಹ್ಞೂ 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 ಹ್ಞೂ
ಈಗ ನನಗೆ ಅನಿಸ್ತದೆ, ಅವರು ನಾನು ವಿಡಿಯೋ ನೋಡಿದೆ, ಈಗ ಇವರು ಯಾರೋ ಒಂದು ಲೈಸೆನ್ಸ್ ಕೇಳಿದಾರಂತ ಕೇಳಿದ್ದು ಕಾಣ್ತು ನನಗೆ.
ಹ್ಞೂ ಹ್ಞೂ
ಅದರಲ್ಲಿ ಲೈಸೆನ್ಸ್ ಇದೆಯಾ?
ಓಕೆ ಓಕೆ, RBIದು. ಹಾಂ ಹಾಂ ಹಾಂ, ಹೌದು ಸರ್, ಹೌದು ಹೌದು.
ಲೈಸೆನ್ಸ್ ನಿಮ್ಮ ಭಾಷೆ ನಂಗೆ ಬರೋದಿಲ್ಲ.
ಹಾಂ, ಲೈಸೆನ್ಸ್ ಸರ್ ಹೇಳಿ.
ಹಾಂ, ಲೈಸೆನ್ಸ್ ನನಗೆ ಹೇಳ್ತೇನೆ.
RBI licence, RBI guidelines. ಹ್ಞೂ ಹ್ಞೂ
ರಾಜ್ಯ ಸರ್ಕಾರದವರು ಒಂದು ತಪ್ಪು ಮಾಡಿದಾರೆ. ಸುಗ್ರೀವಾಜ್ಞೆ ಹೊರಡಿಸ್ಬೇಕಿದ್ರೆ ಆ ಮೊಟ್ಟನವ್ರಿಗೊಂದು ಲೈಸೆನ್ಸ್ ಕೊಡ್ಬೇಕು, ಅದರ ಯಾವುದೇ ಫೈನಾನ್ಸ್ ಸಂಘ ಸಂಸ್ಥೆಗಳು ಮಟ್ಟಣ್ಣವ್ರಿಗೊಂದು ಲೈಸೆನ್ಸ್ ಕೊಡ್ರಿ ಅಂತೇಳಿ ಅದೊಂದು ಹೊರಡಿಸ್ಬೇಕಿತ್ತು ಅವರು.
ಹ್ಞೂ
ಅಲ್ರಿ, ಈಗ ನಮ್ಮ ನಿಮ್ಮ ಹತ್ರನ ಇನ್ನೊಬ್ಬ ಕೇಳಿದಂತ ನಾನು ಯಾಕೆ ಕೊಡ್ಬೇಕು ಅವನಿಗೆ?
ಅಲ್ಲ ಸರ್, ಅದು ಸಾರ್ವಜನಿಕರ ಕಂಪನಿ.
ಅಲ್ಲ ಪೂರ್ಣ ಕೇಳ್ರಿ. ಈಗ ನನ್ನ ಮನೆ ಪತ್ರನ ಬಾಜು ಮನ್ಯಾಗ ಕೇಳ್ತಾವನಂತ ಹೇಳಿದ್ರೆ ಅವ್ನು ಕೊಡ್ಬೇಕಾಗಿದ್ ನಾನು ಯಾಕೆ ಕೊಡ್ಬೇಕು ಅವನಿಗೆ?
ಹ್ಞೂ ಹ್ಞೂ ಹ್ಞೂ
ನಾನು ಯಾರಿಗೆ ಕೊಡ್ಬೇಕು? ಪಂಚಾಯತ್ ಅವ್ರು ಕೇಳಿದ್ರೆ ಅವ್ರಿಗೆ ಕೊಡ್ಬೇಕು, ಸರ್ಕಾರದವ್ರು ಕೇಳಿದ್ರೆ ಅವ್ರಿಗೆ ಕೊಡ್ಬೇಕು, ಕರೆಂಟ್ ಬಿಲ್ ಕೇಳಿದ ಅವ್ನು ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇವ್ ಯಾವುದೋ ಒಬ್ಬ ಸೀಮೆ ಮನುಷ್ಯ ಅಂದ್ರೆ ನಾವು ಯಾವುದೋ ಅಂತೇಳಿ ನಮ್ಮ ಕಡೆ ಎಲ್ಲ ಹಂದಿ ಹಿಡಿಯೋರು ಅಂತಾರೆ.
ಹ್ಞೂ ಹ್ಞೂ
ಯಾವನೋ ಬಂದು ಕೇಳ್ಕೊಂಡು ನಿನ್ನ ಮನೆ ಪತ್ರ ಕೊಡು ಅಂತ ಹೇಳಿದ್ರೆ ನಾನು ಯಾಕೆ ಅವ್ನು ಕೊಡ್ಬೇಕು ಮನೆ ಪತ್ರನ?
ಆಯಿತು ಸರ್, ಈಗ ಅವನ ಕೊಡಬೇಡಿ.
ಅಲ್ಲ, ಇವು ಲೈಸೆನ್ಸ್ ಯಾವುದೇ ಫೈನಾನ್ಸ್ ಇಲ್ರಿ, ಲೈಸೆನ್ಸ್ ಇಲ್ಲ ಯಾರನ್ನ ನಡ್ಸೋದಿಲ್ಲ ಅವ್ರು ಪಾಪ.
ಹಾಂ ಹಾಂ
ಯಾಕಂದ್ರೆ ಕೋಟಿ ಗಂಟೆ ಎಲ್ಲ ದುಡ್ಡು ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ ಸುಮ್ಮನೆ ಅವ್ರ ಲೈಸೆನ್ಸ್ ಇಲ್ಲ ಅವ್ರಿಗೆ ನಡೆಸ್ತಾರೇನ?
ಆಯಿತು ಸರ್, ಈಗ ಮಟ್ಟಣ್ಣ ಕೇಳಿದ್ರು ಕೊಡಬೇಡಿ ಸರ್, ಅವ್ರಿಗೆ ಕೊಡಬೇಡಿ. ಆಯಿತು, ಇವಾಗ ಪಬ್ಲಿಕ್ ಕೇಳಿದಾಗ ಪಬ್ಲಿಕ್ಗೆ ಏನಾದರೂ ಆಯಿತು ಸರ್, ಈಗ ಪಬ್ಲಿಕ್ ಕೇಳಿದಾಗ
ಸರ್ಕಾರಕ್ಕೆ ಅವ್ರು ಕೊಟ್ಟಿರ್ತಾರಲ್ರಿ, ಸರ್ಕಾರ ಕೊಡ್ದನ ಈಗ ಅವ್ರು ಈಗ ನೋಡ್ರಿ ಇಷ್ಟು ಈಗ ಬ್ಯಾಂಕಿಗೆ ಅವ್ರು ಬ್ಯಾಂಕ್ನವ್ರಿಗೆ ಲೈಸೆನ್ಸ್ ಕೊಟ್ಟಾಗ ತಾನೇ ಅವ್ರು ಇಷ್ಟೆಲ್ಲ ಟ್ರಾನ್ಸಾಕ್ಷನ್ ಮಾಡೋದವ್ರು. ಅಷ್ಟೆಲ್ಲ ಯಾಕೆ ಮಾಡ್ತಾರೆ?
ಹೌದು ಸರ್, ಅದು
ಈಗ ನನ್ನ ಕುಟುಂಬದಲ್ಲಿ ಇಲ್ಲ ಅಂತ ಹೇಳಿದ್ರು ಒಂದು 15 ಲಕ್ಷ ನಾವು ಟ್ರಾನ್ಸಾಕ್ಷನ್ ಮಾಡಿರ್ಬೋದು ಧರ್ಮಸ್ಥಳ ಸಂಘದಲ್ಲೇ 15 ಲಕ್ಷ ಟ್ರಾನ್ಸಾಕ್ಷನ್ ಮಾಡಿರ್ಬೋದು.
ಹ್ಞೂ
ಇವತ್ತಿಗೂ ಒಂದು ಕಪ್ಪು ಚುಕ್ಕೆನೂ ಕೂಡ ನಾವು ಅದಕ್ಕೆ ಮಾಡಿಕೊಡ್ಲಿಲ್ಲ. ಯಾಕಂದ್ರೆ ನಾವು ಯಾವತ್ತೂ ಧರ್ಮಸ್ಥಳಕ್ಕೆ ಅಣ್ಣಪ್ಪ ಸ್ವಾಮಿಗೆ ಮಂಜುನಾಥ ಸ್ವಾಮಿಗೆ ನಡ್ಕೊಂಡು ಬಂದವರು, ಧರ್ಮದಿಂದ ನಡ್ಕೊಂಡು ಬಂದವರು.
ಹ್ಞೂ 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 ಒಳ್ಳೆಯದು ಸರ್. ಹ್ಞೂ
ನಾವೇನು ನೋಡ್ರಿ, ಕಲ್ಲು ಇರ್ತೈತಿ, ಮುಳ್ಳು ಇರ್ತೈತಿ, ಅದನ್ನ ತುಳಿಬೇಕಾದ್ರೆ ನಾವು ಏನು ತುಳಿಬೇಕು ಅದನ್ನ ನಾವು ಯೋಚನೆ ಮಾಡಿ ತುಳಿಬೇಕು.
ಹ್ಞೂ ಸೊ ಕೆಲವೊಂದು ಗೈಡ್ಲೈನ್ಸ್ ಪ್ರಕಾರ ನಿಮ್ಮದು ನಡೆಯುತ್ತೆ ಸಂಘ.
ಅದು ನಮ್ಮ ಮೇಲೆ ಡಿಪೆಂಡ್. ಅದು ಈ ಸಾಲ ಮಾಡಬೇಕು ಬಿಡ್ಬೇಕಾದವರು ನಮ್ಮ ಮೇಲೆ ಡಿಪೆಂಡ್.
ಖಂಡಿತ ಕೆಲವೊಂದು ಗೈಡ್ಲೈನ್ಸ್ ಪ್ರಕಾರ ನಿಮ್ಮದೇ ಆದ ಕಾನೂನು ಹಾಕ್ಕೊಂಡು ಒಂದು ರಿಜಿಸ್ಟರ್ ಮಾಡ್ಕೊಂಡು ಇರ್ತೀರ, ಅದು ನಡೆಯುತ್ತೆ ಸರ್. RBIಗೆ ಏನು ಗೈಡ್ಲೈನ್ಸ್ ಇದೆ ಅದರ ಅಂಡರ್ನಲ್ಲಿ ಇದು ನಡಿಬೇಕು ಅಂತ ಅವ್ರು ಹೇಳ್ತಾರಂಥದ್ದು. ಯಾಕೆ ಅಂತಂದರೆ ದೊಡ್ಡವ್ರು ಹೇಳಿರೋದು ಇದು ಬ್ಯಾಂಕಿಂದ ಕೊಡ್ತಾ ಇರೋದು ಅಂತ, ಅದೊಂದೇ ಕನ್ಫ್ಯೂಷನ್ ಆಗಿರೋದು ಎಲ್ಲರಿಗೂ ಅಲ್ವಾ?
ಈಗ ಆಯ್ತು ರೀ, ನೀವು ಹೇಳ್ದಂಗೆ ಒಪ್ಕೊಳ್ತೇವೆ ರೀ.
ಅದಾದ ಮೇಲೆ ಶುರುವಾಗಿತ್ತು.
ನನ್ನ ಪ್ರಕಾರ ನಾನು ಒಂದು ಹೇಳ್ತೇನೆ.
ಆಮೇಲೆ ಇನ್ನೊಂದು ಸರ್, ಈಗ ಯಾರೂ ಕೊಡಬೇಡಿ ಸರ್, ಈಗ ನನಗೆ ಕೊಟ್ಬಿಟ್ರೆ ನಾನೇ ಪ್ರಸಾರ ಮಾಡ್ಬಿಡ್ತೀನಲ್ಲ ಸರ್ ಎಲ್ಲನೂ. ಏ ಯಾಕ್ರಿ ಕೇಳ್ತಾರೆ ಬೀದಿ ಬೀದಿನಲ್ಲಿ, ನಾನೇ ತೊಗೊಳ್ರಿ ಇಲ್ಲಿ ಅಂತ ನಾನು ತೋರಿಸ್ಬಿಡ್ತೀನಲ್ಲ ಸರ್.
ನೋಡ್ರಿ, ನಾನು ನಿಮ್ಗೆ ಒಂದು ಪ್ರಶ್ನೆ ಮಾಡ್ತೇನೆ, ನಿಮಗೆ ನಾನು ಯಾಕೆ ಕೊಡಬೇಕು?
ಹ್ಞೂ ಹ್ಞೂ
ನನಗೆ ಆನ್ಸರ್ ಕೊಡಿ. ನಿಮಗೆ ನಾನು ಯಾಕೆ ಕೊಡಬೇಕು?
ಹೌದು
ನನ್ನ ಮನೆ ಪತ್ರ ನಾನು ಯಾಕೆ ನಿಮಗೆ ಕೊಡಬೇಕು?
ಸರ್, ಇದು ಪಬ್ಲಿಕ್ ಸರ್ವಿಸ್ಗೆ ಬಂದಿರೋದಲ್ಲ ಸರ್. ಮೀಡಿಯಾಗೂ ನೀವು ಡಾಕ್ಯುಮೆಂಟ್ ಕೊಡಲಿಲ್ಲ ಅಂದರೆ ಏನು ಹೇಳ್ಬೋದು ಸರ್?
ಯಾಕೆ ಕೊಡ್ಬೇಕು ಅನ್ನೋದು ಈ ಸರ್ಕಾರಕ್ಕೆ ಕೊಟ್ಟ ಮೇಲೆ ಅನಂತರ ಬ್ಯಾಂಕಿನ ನಿಯಮಾವಳಿ ಅವ್ರು ಏನು ಪಾಲಿಸ್ತಾರೋ ಅದನ್ನು ಪಾಲಿಸ್ತಾರೆ ಅವರು ಬ್ಯಾಂಕಿನವ್ರು.
ಹ್ಞೂ
ಈಗ ಇನ್ ಕೇಸು ಬ್ಯಾಂಕಿನವ್ರು ನಿನ್ನ ಪಾಸ್ಬುಕ್ಕನ್ನು ಇನ್ನೊಬ್ರಿಗೆ ಕೊಡ್ಲಿಕ್ಕೆ ಹೋಗ್ಬೇಡಪ್ಪ ಅಂದ್ರೆ ನಾವು ಕೊಡ್ಲಿಕ್ಕೆ ಆಗೋದಿಲ್ಲ, ನನಗೆ ಕೊಡ್ಲಿಕ್ಕೆ ಆಗೋದಿಲ್ಲ. ಈಗ ಇನ್ನೊಬ್ರಿಗೆ ನೀನು OTP ಹೇಳ್ಬೇಡಪ್ಪ ಅಂತ ಹೇಳಿದ್ರೆ OTP ನನಗೆ ಹೇಳೋಕ್ಕಾಗೋದಿಲ್ಲ.
ಹ್ಞೂ ಆಯಿತು ಸರ್, ಅದೇ ನಿಮ್ಮ ಪಾಸ್ಬುಕ್ ನಿಮ್ಗಾರ ತೋರಿಸ್ಬೇಕಲ್ವ ಸರ್?
ಅದು ಒಂದಾದರೆ ನಾನು ಪೂರ್ಣ ಕೇಳಿರಿ ಸರ್, ನೀವೇ ಮಾತಾಡಿದ್ರೆ ನಾನು ಏನು ಮಾತಾಡ್ಬೇಕು ಹೇಳ್ರಿ? ಇಲ್ಲ ನಿಮ್ದರ ಮಾತಾಡ್ರೆ ಮುಗಿಸ್ರಿ.
ಇಲ್ಲ, ನಿಮಗೆ ಬಿಟ್ಟಿರೋದು ಸರ್, ನಾನು ಸುಮ್ಮನೆ ಒಂದು ಪಾಯಿಂಟ್ ಹೇಳಿದ್ದು ಅಷ್ಟೇ.
<laughs> ನೋಡಿರಿ,
ಇರಲಿ ಇರಲಿ ಸರ್, ನಮಗೂ ನಿಮಗೂ ಏನಿಲ್ವಲ್ಲ ಸರ್. ಹಾಂ ಹ್ಞೂ ಹ್ಞೂ
ಅಲ್ಲ ಅಲ್ಲ ಅಲ್ಲಿ ನೀವೇನು ಶತ್ರು ಅಲ್ಲ ಬಿಡ್ರಿ. ನಮ್ಮ ಉತ್ತರ karnataka ಬಂದ್ರೆ ನಿಮ್ಮ ನಾವು ಸ್ವಾಗತ ಮಾಡ್ತೇವೆ, ಅದೇನಿಲ್ಲ, ನೀವೇನು ನಮಗೆ ಶತ್ರು ಅಲ್ರಿ.
ಇಲ್ಲ ಸರ್, ನಮಗೆ ನಿಮ್ಮ ಹೆಚ್ಚು ನೋಡ್ಕೊಳ್ಳೋದು ನಿಮ್ಮವರೇ ಸರ್, ನಮ್ಮನ್ನ ಖುಷಿಯಿಂದ.
ಅದ ರೀ.
ಹ್ಞೂ ಹೇಳಿ ಸರ್.
ಈಗ ನೋಡ್ರಿ, ನಾನೇನು ಹೇಳ್ದೇನು ಅಂತ ಹೇಳಿದ್ರೆ, ಸತ್ಯಾಸತ್ಯತೆಯನ್ನ ಅಳೆದು ತೂಗಿ ತೋರಿಸ್ಬೇಕು ಅನ್ನೋದ ನಾನು ಹೇಳಿದ್ರು, ಮತ್ತೇನಿಲ್ಲ.
ಹಾಂ ಹ್ಞೂ
ಈಗ ಯಾರೋ ಒಬ್ಬನ ಯಾವನೋ ಒಬ್ಬನ ಏನೋ ಹೇಳಿದ್ನ ಅಂತ ಹೇಳಿದ್ರೆ ಅವನಿಗೆ ಒಂದು ಪ್ರಶ್ನೆ ಮಾಡ್ಬೇಕು, ನೀನು ಧರ್ಮಸ್ಥಳ ಸಂಘದಲ್ಲಿ ಒಂದೇ ಕಡೆ ಸಾಲ ಮಾಡ್ಕೊಂಡಿಯಾ, ಬೇರೆ ಎಲ್ಲೆಲ್ಲಿ ಮಾಡ್ಕೊಂಡಿಯಾ ಅಂತ ಕೇಳಬೇಕು. ಅವನ ಕುಟುಂಬದ ಹಿನ್ನೆಲೆಯನ್ನ ತಿಳ್ಕೊಂಡ್ ಬಿಟ್ರೆ ಎಲ್ಲವೂ ಗೊತ್ತಾಗ್ಬಿಡ್ತೈತ್ರಿ. ಯಾಕಂತ ಕೇಳಿದ್ರೆ ಅವನು ಒಂದೇ ಕಡೆ ಸಾಲ ಮಾಡ್ಕೊಂಡಿರೋದಿಲ್ಲ, ಅವರೆಲ್ಲ ಊರಿಗೆ ಮಿಕ್ಕಿದ ಮಕ್ಕಳವ್ರ ನಮಗ್ ಗೊತ್ತಿದ್ದಂಗೆ. ಯಾಕಂದ್ರೆ ಇಲ್ಲೇ ನಮ್ಮ ಊರಾಗೂ ಅದಾರ್ರಿ ಒಂದಷ್ಟು ಮಂದಿ ಊರಿಗೆ ಮಿಕ್ಕಿದ ಮಕ್ಕಳವ್ರ ಅವ್ರು. ಯಾಕಂದ್ರೆ ಒಂದೇ ಕಡೆ ಸಾಲ ಮಾಡ್ಕೊಂಡ್ರೆ ಯಾವ್ದು ಕುಟುಂಬಕ್ಕೆ ಸಮಸ್ಯೆ ಆಗಲ್ರಿ. ಅವನ ಯೋಗ್ಯತೆ ತಕ್ಕಂಗೆ ನೋಡ್ಕೊಂಡು ಅವ್ನು ಎಷ್ಟು ದುಡಿತಾನೋ, ನಾ ಎಷ್ಟು ದುಡಿತೇನೆ, ನನಗೆ ವಾರ ವಾರ ಕಟ್ಟಕ್ಕಾಗತ್ತಾ ಅಥವಾ ನಂಗೆ ತಿಂಗ್ಳಿಗೆ ಕಟ್ಟಕ್ಕಾಗತ್ತಾ, ನನ್ನ ಮನೆಗೆ ಎಷ್ಟು ನಾನು ಯೂಸ್ ಮಾಡ್ಕೋತೇನೆ, ನಾನು ಹೊಲಕ್ಕೆ ನಾನು ಎಷ್ಟು ಯೂಸ್ ಮಾಡ್ಕೋತೀನಿ, ಉಳಿದಿದ್ದನ್ನ ನಾನು ಸಾಲ ಕಟ್ಟಕ್ಕೆ ನಂಗೆ ನೀಗುತ್ತಾ ಇಲ್ಲ, ಇದನ್ನೆಲ್ಲ ನೋಡ್ಕೊಂಡು ಸಾಲ ಮಾಡ್ಕೊಂಡ್ರೆ ಯಾವ ಸಮಸ್ಯೆನ ಬರೋದಿಲ್ರಿ. ಯಾವ್ದು ಏನಾದ್ರೂ ಕೂಡ ನೋಡ್ರಿ, ಇವತ್ತು ಏನೋ ಒಂದ್ ಸಮಸ್ಯೆ ಆದ್ರೂ ಕೂಡ ನಾವು ಸದ್ಯಕ್ಕೆ ಸ್ಟಾಪ್ ಇಟ್ರೆ ನಾಳೆ ನಮ್ಮ ಕಷ್ಟದ ಕಾಲಕ್ಕೆ ಯಾವ್ದು ಸಿಗೋದಿಲ್ಲ. ಇನ್ನೊಂದ್ ಏನಂತ ಹೇಳಿದ್ರೆ, ಇವತ್ತಿಲ್ಲಿ ಈ ಧರ್ಮಸ್ಥಳ ಸಂಘ ಬಂದಿಂದ ರೀ 5 ಬಡ್ಡಿ 10 ಬಡ್ಡಿ ನಿಂತಿಗೆವ್ರಿ ಇಲ್ಲೆಲ್ಲ. ಇಲ್ಲ ಅಂತ ಹೇಳಿದ್ರೆ ಇಷ್ಟೊತ್ತಾಳಿ ಈಗ ಏನ್ ತೋರಿಸ್ತಿಲ್ಲ, ಇಂಥವ್ರು ಎಷ್ಟು ಮಂದಿ ಸಾಯ್ತಿದ್ರೇನೋ. 5 ಬಡ್ಡಿ 10 ಬಡ್ಡಿ ಎಲ್ಲ ಧರ್ಮಸ್ಥಳ ಸಂಘ ಬಂದಿಂದ ನಿಂತಿದ್ರು ಎಲ್ಲ. ಅಂದ್ರೆ ಅವರೇ ಕಡಿಮೆ ಬಡ್ಡಿ ದರದೊಳಗೆ ಅವರೇ ಕೊಡೋದು ಸಾಲ.
ಈಗ ನನ್ಗೆ ಖುಷಿ ಆಯ್ತು ಸರ್,
ರೈತರ ಬದುಕನ್ನ ಕಟ್ಟಿದ್ದು ಅವ್ರ. ಇಲ್ಲಿ ನಮ್ಮ ಊರಾಗ ಎಷ್ಟೋ ಕಡು ಬಡವ್ರ ಜೀವನನ ಬದುಕನ್ನ ಕಟ್ಟಿ ಕೊಟ್ಟಾರ ಅವ್ರ ಧರ್ಮಸ್ಥಳದವ್ರ. ಇವತ್ತೇನೋ ಅದರ್ಸ್ ಫೈನಾನ್ಸ್ ಬಂದು ಈಗ ಅವರು ಸಂಘ ಸಂಸ್ಥೆನ ಮಾಡ್ಕೊಂಡು ಮನ್ಸಿಗೆ ಬಂದಂಗೆಲ್ಲ ಸಾಲ ಕೊಡ್ತಾರ, ಮೈ ತುಂಬ ಎಲ್ಲ ಸಾಲ ಮಾಡ್ಕೊಂಡಾರ ಬಿಟ್ರೆ ಆಕ್ಚುಲಿ ಧರ್ಮಸ್ಥಳ ಸಂಘದವ್ರನ್ನ ಬದುಕು ಕಟ್ಟಿದವ್ರು ಅವ್ರ. 10 ಬಡ್ಡಿ 5 ಬಡ್ಡಿ ನಿಂತಗ್ಯಾವ ಅಂತ ಹೇಳಿದ್ರೆ ಇವತ್ತೆಲ್ಲ ಅವ್ರ ಪುಂಗಿ ಬಂದಾಗ್ಯಾವ ಅಂತ ಹೇಳಿದ್ರೆ ಈ ಧರ್ಮಸ್ಥಳ ಸಂಘದವ್ರು ಬಂದಿಂದನೇ ಅಷ್ಟು ನೀಟಾಗಿ. ಈಗ ನಂದ ಉದಾಹರಣೆ ಹೇಳಕತ್ತೀನಿ, ನನ್ನ 6 ಎಕರೆ ಹೊಲ ರೀ. 6 ಎಕರೆ ಹೊಲ ನಾನು ಹೊಲ ಮಾಡ್ಬೇಕಂದ್ರೆ ನನ್ನ ಹೊಲ ಮುಂಚೆ ಏನು ಇರಲಿಲ್ಲ. ನಾನು 6 ಎಕರೆನೂ ಕಬ್ಬು ಬೆಳಿತೇನೆ ಅಂತ ಹೇಳಿದ್ರೆ ಆ ಧರ್ಮಸ್ಥಳ ಸಂಘದವ್ರು ನೆರವಾಗಿದ್ದಕ್ಕೆ ನನಗೆ ಅಷ್ಟು ನಾನು <clears throat> ಮಾಡುದು. 6 ಆಕಳ ಕಟ್ಟೇನ್ರಿ ಮನ್ಯಾಗ. 6 ಆಕಳ ಕಟ್ಟಿದ್ರು ಕೂಡ ಧರ್ಮಸ್ಥಳ ಸಂಘದಿಂದ ತಂದಿಂದನ ಆಕಳ ಕಟ್ಟೇನ್ರಿ ನಾನು. ಅವ್ರು ಕೊಟ್ಟ ಸಾಲದಾಗನ ತಂದಿದ್ರಿ. ಅಂದ್ರೆ ಕೊಟ್ಟಿದ್ದನ್ನು ನೋಡ್ರಿ, ಕೊಟ್ಟಿದ್ದು ನಾವ್ ಯಾವತ್ತೂ ಮರಿಬಾರ್ದ್ರಿ. ಕಷ್ಟದ ಕಾಲಕ್ಕೆ ನಮಗ್ ಅವ್ರು ಕೊಟ್ಟಾರ ಅಂತ ಹೇಳಿದ್ರ ಅವ್ರು ನಾವ್ ಮರಿಬಾರ್ದ್ರಿ. ಅದನ್ನ ಬಿಟ್ಕೊಂಡು ನಾವ್ ಏನೋ ಮೈ ತುಂಬ ಸಾಲ ಮಾಡ್ಕೊಂಡು ಇದು ಅವ್ನ್ ಎಷ್ಟೇ ಸುಳ್ಳು ಹೇಳಿದ್ರು ಕೂಡ ಎಂದಿಲ್ಲ ಒಂದಿನ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಕಣ್ಣು ಬಿಟ್ರ ಎಲ್ಲವೂ ಮುಂಡ ಮುಚ್ಕೊಂಡು ಹೋಗ್ತಾವ್ರಿ.
ಹೌದು.
ಒಂದು ಸರಿ ಕಣ್ಣು ಬಿಟ್ರೆ ಯಾವ ಸುಳ್ಳು ಹೇಳ್ತಾನೋ, ಯಾವ ಅಪಪ್ರಚಾರ ಸುಮ್ಮನೆ ಅಪಪ್ರಚಾರ ಮಾಡ್ತಾನೋ, ಯಾವ ಇಲ್ಲದ ಸಲ್ಲದೆಲ್ಲ ಹೇಳಿಕೆ ಕೊಡ್ತಾನೋ, ಒಂದ್ಸರಿ ಕಣ್ಣು ಬಿಟ್ರೆ ಐತಲ್ರಿ ಎಲ್ಲ ಮುಂಡ ಮುಚ್ಕೊಂಡು ಹೋಗ್ತಾವ್ರಿ. ಯಾಕೆ ಅವರು ಸುಮ್ಮನೆ ಅದಾರ ಅಂತ ಹೇಳಿದ್ರ ಕಾಲಾಯ ತಸ್ಮೈ ನಮ್ಮ ಕಾಲ್ ಬಂದೇ ಬರ್ತದೆ. ಸತ್ಯ ಏನಂತ ಹೇಳೋ ಪಬ್ಲಿಸಿಟಿ ಬರೋವರೆಗೆ ಗೊತ್ತಾಗೇ ಆಗತ್ತೆ. ನೀವು ಎಷ್ಟೇ ಈ ಇದು ಅಪಪ್ರಚಾರ ಮಾಡೋರು ಎಷ್ಟೇ ಹಾರಾಡಿದ್ರು ಎಷ್ಟೇ ಕುಣಿದಾಡಿದ್ರು ಎಂದಿಲ್ಲ ಒಂದಿನ ಸತ್ಯ ಹೊರಗೆ ಬಂದೇ ಬರ್ತದ. ಆ ಉದ್ದೇಶಕ್ಕೆ ಅವರು ಧರ್ಮಸ್ಥಳದವ್ರು ಸುಮ್ ಕುಂತಾರ ಪಾಪ.
ಸರಿ ಸರಿ ಸರ್, ಸರಿ ಸರ್. ಈಗ ನೀವು ಒಂದಷ್ಟು ಮಾಹಿತಿಗಳನ್ನು ಕೊಟ್ರಿ, ಹಾಗೆ ಅವರ ಅಭಿಪ್ರಾಯಗಳನ್ನ ಏನ್ ಹೇಳ್ತಾರೋ ಅದನ್ನು ಕೂಡ ಸಂಗ್ರಹಣೆ ಮಾಡಿ ಹಾಕ್ತಾ ಇದೀವಿ. ಕೊನೆಯದಾಗಿ ಒಂದು ಕನ್ಕ್ಲೂಡ್ ಸಿಕ್ಬಿಡುತ್ತೆ ಅಲ್ವಾ ಸರ್? ಈ ತರ ಹಗ್ಗ ಜಗ್ಗಾಟದಿಂದನೇ ಕೊನೆಗೆ ಒಂದು ಉತ್ತರ ಸಿಗೋದು.
ಸಿಕ್ಕ ಆದ್ರೆ ಈಗ ನೀವು ನೋಡ್ರಿ, ನಾನು ಒಂದು ಹೇಳ್ತೇನೆ ರೀ, ನೀವು ಬೇಕಾದ್ರೆ ಯಾರು ಹಂಗೆ ಕಾಲರ್ಸ್ ಎಲ್ಲ ನಿಮ್ಗೆ ಕಾಲ್ ಮಾಡಿದಾಗ ನನ್ನ ಒಂಚೂರು ಲೈನಿಗೆ ಹಾಕ್ರಿ, ನನ್ನ ಒಂದಷ್ಟು ಪ್ರಶ್ನೆ ಕೇಳಿಬಿಟ್ರೆ ಅದ್ರ ಯಾಕಂತ ಕೇಳಿದ್ರೆ ಒಂದಷ್ಟು ನಾನು ಒಂದಷ್ಟು ಪ್ರಶ್ನೆ ಮಾಡಿಬಿಟ್ನಂದ್ರೆ ಅವ್ರು ತಿರುಗಿ ನಿಮಗೆ ಫೋನ್ ಮಾಡಕ್ಕೆ ಹೋಗೋದಿಲ್ಲ.
ಸಿಗಲಿ ಸರ್. ಅದನ್ನ ಫಸ್ಟ್ ಸುದ್ದಿ ಮಾಡೋದು ನಾನೇ, ಫಸ್ಟ್ ಸಂಭ್ರಮಿಸೋದು ನಾನೇ. ಹಾಂ ಹ್ಞೂ ಶೋರ್ ಸರ್, ಶೋರ್ ಸರ್, ನಾನು ಕಾನ್ಫರೆನ್ಸ್ ಹಾಕ್ತೀನಿ ಸರ್ ನೆಕ್ಸ್ಟು. ಹಾಂ
ಯಾಕಂದ್ರೆ ಅವರು ಏನು ಫೋನ್ ಮಾಡ್ತಾರಲ್ಲ, ಧರ್ಮಸ್ಥಳದ ಕಿರುಕುಳ ಅಲ್ರಿ ಅದ, ನೈಜವಾಗಿ ಧರ್ಮಸ್ಥಳ ಕಿರುಕುಳ ಅಲ್ವೇ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಯಾವುದನ್ನೋ ತಂದು ಯಾವುದಕ್ಕೋ ಹಾಕಿ ಸುಮ್ಮನೆ ಧರ್ಮಸ್ಥಳ ಹೆಸರು ಹೇಳ್ಕೊಂಡು ಜೀವನ ಮಾಡ್ತಾರೆ ಅವರು.
ಹ್ಞೂ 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 ಹ್ಞೂ
ಆನಂತರ ಕೆಲವೊಬ್ಬ ಯೂಟ್ಯೂಬರ್ಸ್ಗಳು ಇದ್ದಾರೆ, ಅಯ್ಯೋ ದೇವ್ರ, ಅವ್ರನ್ನೆಲ್ಲ ನೋಡ್ಬಿಟ್ರೆ ನಾನು ಅನಿಸ್ತದೆ ಆ ಯೂಟ್ಯೂಬರ್ಸ್ಗಳಿಗೆ ನಾನು ಹೊಲ್ದಾಗ ಒಂದು 4 ದಿನ ಗೊಬ್ಬರ ಹರ್ವಾಕ್ ಬಂದ್ರೆ ಅವ್ರು 300 ರೂಪಾಯಿ ಪಗಾರ ಕೊಡ್ತಾನೆ, ನಾನು ಹೆಣ್ಣಾಳಿನ ಪಗಾರ ಅಂತ ನನ್ನ ಮನ್ಸಿಗೆ ಅದ ಬರ್ತೈತೆ ನನಗೆ.
ಹ್ಞೂ ಹ್ಞೂ
ಅವ್ರು ಯೂಟ್ಯೂಬರ್ ನಂಬರ್ ಸಿಕ್ಕರೆ ಅದನ್ನೇ ಹೇಳೋದು ನಾನು.
ಹ್ಞೂ
ಸುಮ್ಮನೆ ಅಲ್ಲೇ ಇಲ್ಲ ಅಂತ ಹೇಳಿದ್ರೆ ಅದನ್ನ ಮಾಡೋ ಬದ್ಲಿ ಸುಮ್ಮ ಅಷ್ಟು ಮಾಡಿ ಪಬ್ಲಿಸಿಟಿ ಮಾಡೋ ಬದ್ಲಿ ಸುಮ್ಮ ಎಲ್ಲಾರ ಹೋಗಿ ರೈಲ್ವೆ ಸ್ಟೇಷನ್ ಅಥವಾ ಚೆಕ್ ಪೋಸ್ಟ್ನಾಗ ಭಿಕ್ಷೆ ಬಿಡಿದ್ರೆ ಅದರ ಆಕತ್ತವ್ರು.
ಹ್ಞೂ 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 ಹ್ಞೂ
ಅಂಥವೆಲ್ಲ ಮಾಡಬಾರ್ದು ರೀ. ಸುಮ್ಮನೆ ಇಲ್ಲದ ಸಲ್ಲದ್ದು ಇನ್ನೊಬ್ಬರ ಬಗ್ಗೆ ತೋರಿಸಿ.
ಹ್ಞೂ
ಆದರೆ ನೋಡ್ರಿ, ನಾಯಿ ಬಗಳಿದ್ರೆ ಬೋಳಕ್ಕೇನ ಹಾಳಾಗೋದಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಅದು ಎಂದಿಲ್ಲ ಒಂದಿನ ಸತ್ಯಾಸತ್ಯತೆ ಗೊತ್ತಾಕತ್ರಿ ಅದು.
ಸರಿ ಸರಿ, ಆಯಿತು ಸರ್. ನಿಮಗೆ ನಾಳೆ ಕಾಲ್ ಮಾಡಿ ಯಾರು ಕಂಪ್ಲೇಂಟ್ ಮಾಡಿದ್ರೆ ನೇರವಾಗಿ ನಿಮ್ಗೆ ಕಾನ್ಫರೆನ್ಸ್ ಹಾಕ್ತೀನಿ.
ಹಾಂ
ಅದು ಕೂಡ ರೆಕಾರ್ಡ್ ಆಗಲಿ ಸರ್.
ಹಾಕ್ರಿ ಸರ, ನಾನು ನೋಡ್ರಿ ಹಾಕ್ರಿ.
ಹಾಂ, ರೆಕಾರ್ಡ್ ಆಗಲಿ ಅದನ್ನು.
ಒಂದು ವೇಳೆ ಏನಾದರೂ ಹೊಲ್ದಾಗ ನೀರು ಪಾರು ಹಾಸಾಕತ್ತಿದ್ನಂದ್ರೆ ಫೋನ್ ಇಟ್ಕೊಂಡಿರೋದಿಲ್ಲ ರೀ, ಗಿಡದಾಗ ಇಟ್ಟಿರ್ತೇನೆ ನಾನು.
ಹ್ಞೂ ಹ್ಞೂ ಓಕೆ. ಅಲ್ಲ, ನನಗೆ ನಿರಂತರ ಫೋನ್ ಬರ್ತಿರುತ್ತೆ, ಯಾವ್ದಾದ್ರು ಒಂದಾರು ಸಿಕ್ಕೇ ಸಿಕ್ಕುತ್ತೆ, ನಿಮ್ಗೆ ಹಾಕ್ತೀನಿ ಅಷ್ಟೇ.
ಹಾಂ, ಅಂದ್ರೆ ನನಗೆ ನಿಮ್ಮ ಆ ಕಡೆ ಭಾಷೆ ಒಂದಿಟ್ಟು ಬರಲ್ರಿ ನಂಗೆ.
ಏ, ಇಷ್ಟು ಮಾತಾಡಿದಿಲ್ಲ ಬಿಡಿ ಸರ್ ನೀವು, ಒಳ್ಳೆ ಎಷ್ಟು ಚೆನ್ನಾಗಿ ನೀವು ಮಾತಾಡ್ತೀರಿ, ನಾನು ಕೇಳಿಸ್ಕೊತಾ ಇದ್ದೀನಿ ಇಲ್ಲಿ.
ಅಲ್ರಿ, ನಮ್ಮ ಆ ಕಡೆ ನಿಮ್ಮ ಭಾಷೆ ಎಲ್ಲ ಬರಲ್ರಿ.
ಹ್ಞೂ, ಇಲ್ಲ ಇಲ್ಲ, ಮಾತಾಡಿ ಸರ್, ಏನು ತೊಂದರೆ, ಮಾತಾಡ್ತೀನಿ.
ಈ ಕಡೆ ಹಾಕ್ರಿ ನೀವು, ನಾ ಮಾತಾಡ್ತೇನೆ, ಅದೇನಿಲ್ಲ ರೀ.
ಹಾಂ, ನಿಮ್ಮ ಹೆಸರು ಹೇಳಿ ಸರ್, ನಾನು ಸೇವ್ ಮಾಡ್ಕೊಂಡ್ಬಿಡ್ತೀನಿ.
ಮಾತಾಡ ಅಂದ್ರೆ ಅವ್ರು ಏನಾರ ಒಂದಿಟ್ಟು ಮಾತಾಡ್ರೆ ನಂಗೆ ತಿಳಿಸಿ ಹೇಳ್ಬೇಕ್ರಿ ನಮಗೆ ಅದನ್ನ. ನಮಗೆ ಅವ್ರ ಭಾಷೆ ದೌಡ ಅರ್ಥ ಆಗಲಿಲ್ಲ ಅಂದ್ರೆ ರೀ,
ಹೌದಾ ಸರ್? ಹಾಂ, ನಾನು ಇರ್ತೀನಿ ಬಿಡಿ ಸರ್ ಮಧ್ಯದಲ್ಲಿ, ನಾನು ಬ್ಯಾಲೆನ್ಸ್ ಮಾಡ್ತೀನಿ ಬಿಡಿ.
ಭಾಷೆ ಮಾತಾಡ್ತಾರಲ್ರಿ, ನಮಗೆ ಅರ್ಥ ಆಗಲಿಲ್ಲ ಅಂದ್ರೆ ನೀವು ಹಿಂಗೆ ಮಾತಾಡ್ತಾರ ಅಂತ ತಿಳಿಸಿ ಹೇಳ್ಬೇಕ್ರಿ ನಮಗೆ.
ಹಾಂ ಹಾಂ, ಆಯಿತು ಆಯಿತು, ನಾನೇ ತಿಳಿಸ್ಕೊಡ್ತೀನಿ. ಆಯಿತು, ಸರಿ ಸರಿ ಸರ್, ಆಯಿತು ಆಯಿತು.
ಆಯ್ತು ರೀ.
ನಿಮ್ಮ ಹೆಸರು?
ನಮ್ಮ ಹೆಸ್ರು ನಾಗರಾಜ್ ಭಂಡಾರಿ ಅಂತ ರೀ.
ನಾಗರಾಜ್ ಭಂಡಾರಿ. ಸೊ ಬೆಳಗಾಮಲ್ಲ?
ಹಾಂ ರೀ. ಹಾಂ, ಚಿಕ್ಕೋಡಿ ರೀ.
ಚಿಕ್ಕೋಡಿ. ಸರಿ, ಸೇವ್ ಮಾಡ್ಕೋತೀನಿ. ನಾಳೆ ಕಾಲ್ ಬಂದು ನಿಮ್ಮ ಕಾನ್ಫರೆನ್ಸ್. ಹ್ಞೂ, ಎಲ್ಲ ಕ್ಲಿಯರ್ ಆಗಿಬಿಡಲಿ ಅಲ್ಲಲ್ಲೇ ಅಲ್ವಾ?
ಹಾಂ, ಆಯ್ತು ಆಯ್ತು ರೀ, ಆಯ್ತು.
ನೇರಾಗಿ ಕ್ಲಿಯರ್ ಆಗಿಬಿಡಲಿ.
ಹಾಂ ರೀ, ಹಾಂ ರೀ, ಓಕೆ.
ಒಳ್ಳೇದಾಯಿತು ಸರ್ ನಾಗರಾಜ್ ಭಂಡಾರಿ ಅವರೇ, thank you.